ನಮಸ್ಕಾರ. ನಾನು ಈಗಷ್ಟೇ ಹೆಜ್ಜಾರು ಸಿನಿಮಾ ನೋಡಿ ಥಿಯೇಟ್ರಿಂದ ಹೊರಬಂದೆ. ಆ, ಈ ವರ್ಷದಲ್ಲಿ ನಾನು ನೋಡಿದಂಥ ಪ್ರಥಮ ಚಿತ್ರ ಇದು. ಬಹಳ ಖುಷಿಯಾಯಿತು. ಒಳ್ಳೆ ಅತ್ಯುತ್ತಮವಾದ ಚಿತ್ರನ ನಿರ್ದೇಶನ ಮಾಡಿದ್ದಾರೆ ನಮ್ಮ ಹರ್ಷ ಪ್ರಿಯ ಅವರು. ಒಳಗಡೆ ಹೋಗೋವರೆಗೂ ಒಂಥರ ಕುತೂಹಲ ಇತ್ತು. ಒಳಗಡೆ ಹೋಗಿ ಕೂತ್ಕೊಂಡು ಚಿತ್ರದ ಶೀರ್ಷಿಕೆ ಶುರು ಆದ್ಮೇಲಿಂದನೇ ಪ್ರತಿಯೊಂದು ಹಂತ ಹಂತದಲ್ಲೂ ಕುತೂಹಲ ಜಾಸ್ತಿ ಆಗ್ತಾ ಹೋಗ್ತು ನನಗೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಚಿತ್ರಕಥೆನ ಬಿಗಿಯಾಗಿ ಕಟ್ಟಿಡ್ತಿದ್ದಾರೆ ನಿರ್ದೇಶಕರು. ಜೊತೆಗೆ ಲೊಕೇಶನ್ ಅದ್ಭುತವಾದ ಲೊಕೇಶನ್ನ ಚಿತ್ರೀಕರಣ ಮಾಡಿದ್ದಾರೆ. ಛಾಯಾಗ್ರಾಹಕರು ಉತ್ತಮವಾದ ಛಾಯಾಗ್ರಹಣನ ಮಾಡಿದ್ದಾರೆ. ನಿರ್ದೇಶಕರ ಸ್ಕ್ರೀನ್ ಪ್ಲೇ ಇದೆಯಲ್ಲ, ಅದು ಎಕ್ಸ್ಟ್ರಾಡಿನರಿ ಬಿಡಿ. ನನಗಂತೂ ಬಹಳ ಖುಷಿ ಆಯಿತು. ಅದ್ಭುತವಾದ ಚಿತ್ರಕಥೆ ಮತ್ತು ಜೊತೆಗೆ ಸಂಭಾಷಣೆ ಕೂಡ ತುಂಬ ಚೆನ್ನಾಗಿ ನಮ್ಮ ಹರ್ಷಪ್ರಿಯವರು ಮಾಡಿದ್ದಾರೆ. ಆ, ಈ ಚಿತ್ರದಲ್ಲಿ ಕಲಾವಿದರು ಹೀರೋನು ತುಂಬ ಚೆನ್ನಾಗಿ, ನಾಯಕ ನಟರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಜೊತೆಗೆ ತುಂಬ ವರ್ಷಗಳ ನಂತರ ನನ್ನ ಗೆಳೆಯ ನವೀನ್ ಕೃಷ್ಣ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದೆ. ಭಾಳ ಅದ್ಭುತವಾದ ಅಭಿನಯನ ಮಾಡಿದ್ದಾರೆ. ಅವ್ರ ಜೊತೆಗೆ ನಮ್ಮ ಗೆಳೆಯ ಮುನಿ ಅವರು ಅವರು ಕೂಡ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟಾದ ಪಾತ್ರನ ನಿರ್ವಹಿಸಿದ್ದಾರೆ. ಸೊ ಒಟ್ಟಾರೆ ಚಿತ್ರದ ಒಂದು ವಿಮರ್ಶೆ ಅಂತಂದರೆ ಬಹಳ ವಿಶೇಷವಾಗಿ ಆ, ಕುತೂಹಲ ಭರಿತವಾದ ಚಿತ್ರಕಥೆನ ಇಟ್ಕೊಂಡು ಚಿತ್ರನ ಮಾಡಿದ್ದಾರೆ. ಈ ವರ್ಷದಲ್ಲಿ ಒಂದು ಅತ್ಯುತ್ತಮವಾದ ಚಿತ್ರನ ನೋಡಿದೆ ಅನ್ನೋ ಖುಷಿ ನನಗಿದೆ. ದಯವಿಟ್ಟು ನೀವು ಕೂಡ ಚಿತ್ರಮಂದಿರಕ್ಕೆ ಬಂದು ಇಂಥ ಒಳ್ಳೊಳ್ಳೆ ಚಿತ್ರಗಳನ್ನು ನೋಡಿ ನಿರ್ಮಾಪಕರಿಗೆ ಮತ್ತು ಇಂಥ ನಿರ್ದೇಶಕರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ. ದಯಮಾಡಿ ಬನ್ನಿ, ಸಿನಿಮಾ ನೋಡಿ. ವಿಶೇಷವಾಗಿದೆ ಚಿತ್ರ, ಆ, ವಿನೂತನ, ವಿಶಿಷ್ಟ, ವಿಸ್ಮಯವಾಗಿದೆ ಹೆಜ್ಜಾರು ಚಿತ್ರ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಧನ್ಯವಾದಗಳು.